ಕುಂಕಮಚ್ಚಿರಿ ನಮ್ಮ ಚಂದುಳ್ಳ ಚೆಲುವಿಗಿ, ಕುಂಕಮಚ್ಚಿರಿ ನಮ್ಮ ಚಂದುಳ್ಳ ಚೆಲುವಿಗಿ. ಸರಸ್ವತಿ ಹಡದ ಮಗಳಿಗಿ ಗಂಧದ ಕೇಸ. ಸರಸ್ವತಿ ಹಡದ ಮಗಳಿಗಿ ಗಂಧದ ಕೇಸ. ಸರಸ್ವತಿ ಹಡದ ಮಗಳನೇ ಐಶ್ವರ್ಯ, ಸರಸ್ವತಿ ಹಡದ ಮಗಳನೇ ಐಶ್ವರ್ಯ. ಕುಂಕಮಚ್ಚಾರೆ ಶುಭಾಲಿಂದೆ ಗಂಧದ ಕೇಸ. ಕುಂಕಮಚ್ಚಾರೆ ಶುಭಾಲಿಂದೆ ಗಂಧದ ಕೇಸ. ಸೀರಿ ಉಡಸಿರಿ ನಮ್ಮ ಚಂದುಳ್ಳ ಚೆಲುವಿಗಿ, ಸೀರಿ ಉಡಸಿರಿ ನಮ್ಮ ಚಂದುಳ್ಳ ಚೆಲುವಿಗಿ. ಸರಸ್ವತಿ ಹಡದ ಮಗಳಿಗಿ ಗಂಧದ ಕೇಸ. ಸರಸ್ವತಿ ಹಡದ ಮಗಳಿಗಿ ಗಂಧದ ಕೇಸ. ಸರಸ್ವತಿ ಹಡದ ಮಗಳನೇ ಐಶ್ವರ್ಯ, ಸರಸ್ವತಿ ಹಡದ ಮಗಳನೇ ಐಶ್ವರ್ಯ. ಸೀರಿ ಉಡುಸ್ಯಾರೆ ಶುಭಾಲಿಂದೆ ಗಂಧದ ಕೇಸ. ಸೀರಿ ಉಡುಸ್ಯಾರೆ ಶುಭಾಲಿಂದೆ ಗಂಧದ ಕೇಸ. ಕುಬಸ ತೊಡಸಿರಿ ನಮ್ಮ ಚಂದುಳ್ಳ ಚೆಲುವಿಗಿ, ಕುಬಸ ತೊಡಸಿರಿ ನಮ್ಮ ಚಂದುಳ್ಳ ಚೆಲುವಿಗಿ. ಸರಸ್ವತಿ ಹಡದ ಮಗಳಿಗಿ ಗಂಧದ ಕೇಸ. ಸರಸ್ವತಿ ಹಡದ ಮಗಳಿಗಿ ಗಂಧದ ಕೇಸ. ಸರಸ್ವತಿ ಹಡದ ಮಗಳನೇ ಐಶ್ವರ್ಯ, ಸರಸ್ವತಿ ಹಡದ ಮಗಳನೇ ಐಶ್ವರ್ಯ. ಕುಬಸ ತುಡುಸ್ಯಾರೆ ಶುಭಾಲಿಂದೆ ಗಂಧದ ಕೇಸ. ಕುಬಸ ತುಡುಸ್ಯಾರೆ ಶುಭಾಲಿಂದೆ ಗಂಧದ ಕೇಸ. ದಂಡಿ ಕಟ್ಟಿರಿ ನಮ್ಮ ಚಂದುಳ್ಳ ಚೆಲುವಿಗಿ, ದಂಡಿ ಕಟ್ಟಿರಿ ನಮ್ಮ ಚಂದುಳ್ಳ ಚೆಲುವಿಗಿ. ಸರಸ್ವತಿ ಹಡದ ಮಗಳಿಗಿ ಗಂಧದ ಕೇಸ. ಸರಸ್ವತಿ ಹಡದ ಮಗಳಿಗಿ ಗಂಧದ ಕೇಸ. ಸರಸ್ವತಿ ಹಡದ ಮಗಳನೇ ಐಶ್ವರ್ಯ, ಸರಸ್ವತಿ ಹಡದ ಮಗಳನೇ ಐಶ್ವರ್ಯ. ದಂಡಿ ಕಟ್ಟ್ಯಾರೆ ಶುಭಾಲಿಂದೆ ಗಂಧದ ಕೇಸ. ದಂಡಿ ಕಟ್ಟ್ಯಾರೆ ಶುಭಾಲಿಂದೆ ಗಂಧದ ಕೇಸ. ಉಡಿಯ ತುಂಬಿರಿ ನಮ್ಮ ಚಂದುಳ್ಳ ಚೆಲುವಿಗಿ, ಉಡಿಯ ತುಂಬಿರಿ ನಮ್ಮ ಚಂದುಳ್ಳ ಚೆಲುವಿಗಿ. ಸರಸ್ವತಿ ಹಡದ ಮಗಳಿಗಿ ಗಂಧದ ಕೇಸ.
ಸರಸ್ವತಿ ಹಡದ ಮಗಳನೇ ಐಶ್ವರ್ಯ, ಸರಸ್ವತಿ ಹಡದ ಮಗಳನೇ ಐಶ್ವರ್ಯ. ಉಡಿಯ ತುಂಬ್ಯಾರೆ ಶುಭಾಲಿಂದೆ ಗಂಧದ ಕೇಸ, ಉಡಿಯ ತುಂಬ್ಯಾರೆ ಶುಭಾಲಿಂದೆ ಗಂಧದ ಕೇಸ.